ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಹನ್ನೊಂದನೇ ಇಸ್ವಿ ಸಿದ್ಲಿಂಗು ಭಾಗ ಒಂದು ರಿಲೀಸ್ ಆದ ಕ್ಷಣಗಳನ್ನ ನೆನೆಸ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ. ಆವತ್ತು ಸೋಷಿಯಲ್ ಮೀಡಿಯಾಗಳ ಒಂದು ಅಬ್ಬರ ಇರಲಿಲ್ಲ. ಆವತ್ತಿಗೆ ನನ್ನ ವಿಜಯ್ ಪ್ರಸಾದ್ ಮತ್ತು ಅನೂಪ್ ಸೀಳಿನ್ ಯೋಗಿಯವರ ಕಾಂಬಿನೇಷನ್ನಲ್ಲಿ ಸಿದ್ಲಿಂಗು ಸಿನಿಮಾದ ಅಷ್ಟು ಹಾಡುಗಳು ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡಿತ್ತು. ಅದರಲ್ಲೂ ವಿಶೇಷವಾಗಿ ಎಲ್ಲೆಲ್ಲೋ ಓಡುವ ಮನಸ್ಸೇ ಹಾಡು ಇವತ್ತಿಗೂ ಕೂಡ ಜನ ಗುನುಗ್ತಾರೆ ಅಂದರೆ ಅದು ವಿಜಯ್ ಪ್ರಸಾದ್ ಅವರ ಬರವಣಿಗೆಗೆ ಮತ್ತು ಅನೂಪ್ ಸೀಳಿನವರ ಸಂಗೀತಕ್ಕೆ, ಯೋಗಿಯವರ ನಟನೆಗೆ ಇರ್ತಕ್ಕಂಥ ತಾಕತ್ತು. ಸೊ ಒಂಬತ್ತು ಐದು ಹದಿನಾಲ್ಕು ವರ್ಷಗಳ ನಂತರ ಸಿದ್ಲಿಂಗು ಅಧ್ಯಾಯ ಟು ತೆರೆಗೆ ಬರಲಿಕ್ಕೆ ಸಿದ್ಧವಾಗಿದೆ. ನಮ್ಗಳನ್ನ ಕೆಲಸವನ್ನು ನಾವೀಗಾಗಲೇ ಮುಗಿಸಿದ್ವಿ. ಸೊ ನಿಮ್ಮ ಮುಂದೆ ಮೀಡಿಯಾದ ಮುಖಾಂತರ ಈ ಮೊದಲನೇ ಹಾಡನ್ನು ಬಿಡುಗಡೆ ಮಾಡ್ತಿದ್ವಿ. ನಮ್ಮ ವಿಜಯ್ ಪ್ರಸಾದ್ ಅವರು ಯಾವಾಗಲೂ ಕೂಡ ವಿಶೇಷವಾದ ಒಂದು ಆಲೋಚನಾ ಲಹರಿಯನ್ನು ಹೊಂದಿರತಕ್ಕಂಥವ್ರು. ಹಾಗಾಗಿ ಆ ಮಕ್ಕಳನ್ನ ದೇವ್ರ ಸಮಾನ ಅಂತಾರೆ. ಅಂತ ದೇವರ ಗುಡಿಯಲ್ಲಿ ಇವತ್ತು ಈ ಹಾಡಿನ ಒಂದು ತುಣುಕುಗಳನ್ನ ನಿಮ್ಮ ಮುಂದೆ ಸಾದರಪಡಿಸ್ತಿದ್ದಾರೆ, ಬಿಡುಗಡೆ ಮಾಡ್ತಿದ್ದಾರೆ. ಸೊ ಈ ಮುಖೇನ ನಿರ್ಮಾಪಕರಾದ ಶ್ರೀಹರಿ ಸರ್ಗೆ ಮತ್ತು ರಾಜು ಸರ್ಗೆ ತುಂಬ ಒಳ್ಳೆಯದಾಗಲಿ. ಮತ್ತು ನಮ್ಮ ಸಿದ್ಲಿಂಗು ಮೊದಲ ಅಧ್ಯಾಯ ಯಾವ ರೀತಿ ಯಶಸ್ಸನ್ನು ಕಂಡಿತೋ ಅದೇ ಯಶಸ್ಸು ಕೂಡ ಈ ಸಿನಿಮಾಕ್ಕೂ ದೊರಕಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಾಗೆ ನಮ್ಮ ಚಿತ್ರತಂಡಕ್ಕೆ ಡಿಸ್ಟ್ರಿಬ್ಯೂಟ್ರು ಜಗದೀಶ್ ಸರ್ ಅವರು ಕೈ ಜೋಡಿಸಿದ್ದಾರೆ. ಎಲ್ಲರೂ ಹೇಳಿದಾಗೆ ಅವ್ರ ಥರ ಕನ್ನಡ ಚಿತ್ರರಂಗಕ್ಕೆ ಲಕ್ಕಿ ಹ್ಯಾಂಡ್ ಅಂತಲೇ ಹೇಳ್ಬೋದು. ಅವರ ಕಾಲ್ಗುಣದಿಂದಲೂ ಕೂಡ ಈ ಒಂದು ಸಿನಿಮಾಕ್ಕೆ ದೊಡ್ಡ ಮಟ್ಟದ ಯಶಸ್ಸು ದೊರಕಲಿ, ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಅಂತ ಕೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you, thank you so much.